Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯಲ್ಲಿ ಅಮಿತ್ ಶಾ ಭದ್ರತಾ ಸಭೆ ಆರಂಭವಾಗಿದೆ. ಅಧಿಕಾರಿಗಳೊಂದಿಗೆ ಸಭೆ ನಡೆಸ್ತಾ ಇರುವಂತಹ ಅಮಿತ್ ಶಾ ದೆಹಲಿ ಸೇರಿದಂತೆ ಎಲ್ಲೆಡೆ ಕಟ್ಟೆಚ್ಚರದ ಬಗ್ಗೆ ಚರ್ಚೆ ಶುರುವಾಗಿದೆ. ಭದ್ರತೆಯ ಬಗ್ಗೆ ಮಾಹಿತಿ ಪಡೆದು ಸಲಹೆ ನೀಡಲಿರುವಂತಹ ಅಮಿತ್ ಶಾ, ಕೇಂದ್ರ ಗೃಹ ಸಚಿವ ಆಗಿರುವಂತಹ ಅಮಿತ್ ಶಾ ಅವರು ಭದ್ರತೆಗೆ ಸಂಬಂಧಪಟ್ಟಂತೆ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಈಗಾಗಲೇ ಒಂದು ಹಲವು ಸುತ್ತಿನ ಸಭೆಗಳಾಗಿದ್ದಾವೆ. ಆ ಸಭೆಯಲ್ಲಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಕೊಡಲಾಗಿತ್ತು. ಎಲ್ಲ ರಾಜ್ಯಗಳಲ್ಲೂ ಮೆಟ್ರೋ ಸ್ಟೇಷನ್ ಇರ್ಬೋದು, ವಿಮಾನ ನಿಲ್ದಾಣಗಳಲ್ಲಿ ಬಿಗಿ ಭದ್ರತೆ ಇರಲಿ, ತಪಾಸಣೆ ಬಹಳ ಕಟ್ಟುನಿಟ್ಟಾಗಿ ನಡಿಬೇಕು ಅನ್ನೋದ್ರ ಕುರಿತಾಗಿ. ಹೀಗಾಗಿ ಈಗ ಎಲ್ಲೆಲ್ಲಿ ಎಷ್ಟೆಷ್ಟು ಭದ್ರತೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಭದ್ರತಾ ಸಿಬ್ಬಂದಿಯ ಕೊರತೆ ಎಲ್ಲಾದರೂ ಕಾಣಿಸ್ತಾ ಇದೆಯಾ, ನಿಯೋಜನೆ ಮಾಡಬೇಕಾ, ಮತ್ತೆ ಬೇರೆ ಕಡೆಯಿಂದ ಎಲ್ಲಿಂದಾದರೂ ಕರೆಸ್ಕೊಳ್ಬೇಕಾ, ಎಲ್ಲಿ ಕೊರತೆ ಇದೆಯೋ ಅಲ್ಲಿಗೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡು ಸಲಹೆಯನ್ನ ಕೊಡ್ತಾರೆ. ಈ ಒಂದು ಸಭೆಯಲ್ಲಿ ಅಧಿಕಾರಿಗಳು ಸೇರಿದಂತೆ ಈ ಭದ್ರತೆಗೆ ಸಂಬಂಧಪಟ್ಟಂತೆ ಸೇನಾ ಮುಖ್ಯಸ್ಥರಿರ್ಬೋದು, ಇವರೆಲ್ಲರೂ ಕೂಡ ಭಾಗಿಯಾಗಿರ್ತಾರೆ. ಕಾರಣ ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಇದೆ ಅದನ್ನ ಕಂಡ್ಕೊಳ್ಬೇಕಾಗುತ್ತೆ, ಎಲ್ಲೆಲ್ಲಿ ಭದ್ರತೆ ಇರಬೇಕು ಅಂತ. ಈ ಹಿಂದೆ ಕೂಡ ಪೆಹಲ್ಗಾಮ್ನಲ್ಲಿ ದಾಳಿ ಆದಂಥ ಸಂದರ್ಭದಲ್ಲಿ ಕೆಲವು ಕಡೆ ಭದ್ರತಾ ಸಿಬ್ಬಂದಿನೇ ಇರಲಿಲ್ಲ ಅನ್ನೋ ಆರೋಪ ಇತ್ತು. ಹಾಗಾಗಿ ಇಲ್ಲಿ ನೋಡಿದಾಗ ದೆಹಲಿ ರಾಷ್ಟ್ರ ರಾಜಧಾನಿ, ಅನೇಕ ರಾಜಕೀಯ ಬೆಳವಣಿಗೆಗಳಿರ್ಬೋದು, ವ್ಯಾಪಾರ ವಹಿವಾಟು ಪ್ರತಿಯೊಂದು ಕೂಡ ಆಗುವಂಥ ಕೇಂದ್ರೀಕೃತ ಜಾಗ. ಇಂಥ ಜಾಗದಲ್ಲಿ ಭದ್ರತೆ ಇರಲಿಲ್ವಾ, ಅವ್ರು ಹೇಗೆ ಅಷ್ಟು ಈಸಿಯಾಗಿ ಎಂಟ್ರಿ ಪಡ್ಕೊಂಡ್ರು, ಅದೆಲ್ಲದ್ರ ಬಗ್ಗೆನೂ ಕೂಡ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮದ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ಆಗುತ್ತೆ. ಈಗ ಸಭೆ ಆರಂಭ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.